ನಮಸ್ಕಾರ ವೀಕ್ಷಕರೇ, welcome back to my YouTube channel. So ನಿಮಗೆ ತಿಳಿದಿರೋ ಹಾಗೆ ಗೃಹಲಕ್ಷ್ಮಿ ಹಣವನ್ನು ಮೇ ತಿಂಗಳಲ್ಲಿನೇ ಇಲ್ಲಿಗಿಂತ ಮುಂಚೆನೇ ಹಾಕಿದ್ರು. ಸೊ ಮೇ 6ನೇ ತಾರೀಕಿನಲ್ಲಿ ನಿಮಗೆ ಬಿಡುಗಡೆ ಆಗಿತ್ತು ಗೃಹಲಕ್ಷ್ಮಿ ಹಣ. ಅದರ ನಂತರ ಜೂನ್, ಜುಲೈ, ಆಗಸ್ಟ್, ಸೊ ಈ 3 ತಿಂಗಳಿಂದನೂ ಕೂಡ ಮೇ ಎಂಡಿಂದನೇ ಅವ್ರು ತಿಳಿಸ್ತಾ ಬಂದಿದ್ರು, ಸೊ ಹಾಕ್ತೀವಿ ಅಂತ. ಸೊ ಇನ್ನೂರ್ಗು ಯಾರ ಖಾತೆಗೂ ಕೂಡ ಅಮೌಂಟ್ ಬಂದಿರಲಿಲ್ಲ. ಸೊ ಕೆಲವೊಬ್ಬರು ಜನರಿಗೆ ಮಾತ್ರ ಬಂದಿದೆ ಅಂತ ತಿಳಿಸ್ತಾ ಇದ್ರು. ಸೊ ಇವಾಗ ಆಗಸ್ಟ್ ತಿಂಗಳಲ್ಲಿ 2,000 ಹಣ ಜಮಾ ಆಗಿದೆ. ಸೊ 4,000 ಹಣವನ್ನು ಒಟ್ಟಿಗೆ ಜಮಾ ಮಾಡಲಾಗುತ್ತೆ ಅಂತ ತಿಳಿಸಿದ್ರು. ಆದರೆ 2,000 ಹಣವನ್ನು ಮಾತ್ರ ಜಮೆ ಮಾಡಲಾಗಿದೆ. ಸೊ ಜೂನ್, ಜುಲೈ, ಆಗಸ್ಟ್ ಈ 3 ತಿಂಗಳ ಹಣವನ್ನು ಹಾಕಬೇಕಾಗಿತ್ತು ಅಕೌಂಟಿಗೆ. ಆದರೆ ಅವರು ಜೂನ್ ತಿಂಗಳಿನ ಹಣವನ್ನು 2,000 ಹಣವನ್ನು ಮಾತ್ರ ಖಾತೆಗೆ ಹಾಕಿದ್ದಾರೆ. ಸೊ ಅದೇ ಥರ ಅಕ್ಕಿ ಹಣವನ್ನು ಕೂಡ ಜಮೆನ ಮಾಡಲಾಗಿದೆ. ಆದರೆ ಗೃಹಲಕ್ಷ್ಮಿ ಹಣ ಜುಲೈ ತಿಂಗಳ ಕಂತಿನ ಹಣ ಮತ್ತು ಆಗಸ್ಟ್ ತಿಂಗಳ ಕಂತಿನ ಹಣ ಇನ್ನೂವರೆಗೂ ಕೂಡ ಜಮಾ ಮಾಡಲಾಗಿಲ್ಲ. ಸೊ ಇದ್ರ ಬಗ್ಗೆ ಅಪ್ಡೇಟ್ ಆಗಿತ್ತು. ಸೊ ಅದೇ ಥರನೇ ನೀವೇನಾದರೂ ಸರ್ಕಾರಿ ಬ್ಯಾಂಕ್ನಲ್ಲಿ ಆಫೀಸರ್ ಹುದ್ದೆಗೆ ಅಪ್ಲೈ ಮಾಡಬೇಕು ಅಂತ ಇದ್ದರೆ IBPS PO www.ibps.in ಅನ್ನೋ ವೆಬ್ಸೈಟ್ಗೆ ಹೋಗಿ ಅಲ್ಲಿ ನೀವು ಅಪ್ಲೈ ಮಾಡ್ಬೋದು. ಸೊ ಇವತ್ತೇ ಕೊನೆ ದಿನಾಂಕ ಆಗಿರೋದ್ರಿಂದ ತಪ್ಪದೆ ಇವತ್ತೇ ಆನ್ಲೈನ್ ರಿಜಿಸ್ಟ್ರೇಷನ್ನ ಮಾಡ್ಕೊಳ್ಳಿ. ಸೊ IBPS PO ಅಂದರೆ probationary officer, officer scale 1 exam. So Canara bank, public sector ಎಲ್ಲ ಬ್ಯಾಂಕ್ಗಳಲ್ಲೂ ಕೂಡ ನೀವು ರೆಫರೆನ್ಸ್ನ ಕೊಡ್ಬೋದು. ಸೊ ಪಬ್ಲಿಕ್ ಸೆಕ್ಟರ್ ಬ್ಯಾಂಕಲ್ಲಿ ಪ್ರೊಬೇಷನರಿ ಆಫೀಸರ್ ಹುದ್ದೆಗೆ ಅರ್ಜಿನ ಆಹ್ವಾನಿಸಲಾಗಿದೆ. ಸೊ ಇವತ್ತೇ ಕೊನೆಯ ದಿನಾಂಕ 21ನೇ ತಾರೀಕು ಆಗಸ್ಟ್ ಇವತ್ತೇ ಕೊನೆಯ ದಿನಾಂಕ ಆಗಿರೋದ್ರಿಂದ ಇನ್ನೂ ಕೂಡ ಯಾರು ಕೂಡ ಆನ್ಲೈನಲ್ಲಿ ಅಪ್ಲೈ ಮಾಡಿಲ್ಲ. ಸೊ ನೀವು ಆನ್ಲೈನಲ್ಲಿ ಅಪ್ಲೈ ಮಾಡ್ಬೋದು. ಇಂತಿಷ್ಟೇ ಪರ್ಸೆಂಟೇಜ್ ಆಗಿರಬೇಕು ಅಂತ ಏನೂ ಇಲ್ಲ. ಸೊ ನಿಮ್ಗೆ ಎಷ್ಟು ಪರ್ಸೆಂಟೇಜ್ ಆದ್ರೂ ಕೂಡ ನೀವು ಏನಾದರೂ ಯಾವುದೇ ರಿಕಗ್ನೈಸ್ಡ್ ಯೂನಿವರ್ಸಿಟಿಯಿಂದ BA, BCom ಯಾವುದಾದ್ರೂ ಕೂಡ ಡಿಗ್ರಿನ ನೀವು ಕಂಪ್ಲೀಟ್ ಮಾಡಿದರೆ, ಪಾಸ್ ಆಗಿದ್ದರೆ ನೀವು ಅಪ್ಲೈ ಮಾಡ್ಬೋದು. ಸೊ ಇವತ್ತೇ ಕೊನೆಯ ದಿನಾಂಕ ಆಗಿರೋದ್ರಿಂದ ತಪ್ಪದೆ ಅಪ್ಲೈ ಮಾಡಿ. ಸೊ ಇದೇ ಥರ ನಿಮಗೆ ಮತ್ತೆ ಸರ್ಕಾರಿ ಹುದ್ದೆಗಳ ಇನ್ಫಾರ್ಮೇಷನ್ ಅಪ್ಡೇಟ್ಸ್ಗಳು ಈ ಚಾನಲ್ನಲ್ಲಿ ಸಿಗುತ್ತೆ. ಸೊ ನೀವೇನಾದರೂ ಚಾನಲ್ಗೆ ಹೊಸಬರಾಗಿದ್ದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಈ ವಿಡಿಯೋನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ತಿಳಿಸಿ. ಅದೇ ಥರ ನಿಮ್ಮ ಫ್ರೆಂಡ್ಸ್ ಜೊತೆ ಮ್ಯಾಕ್ಸಿಮಮ್ ಶೇರ್ ಮಾಡಿ. ಸೊ ಇನ್ನು ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ. ಸೊ ಇದೇ ಥರ ಚಾನಲ್ನಲ್ಲಿ ವಿಡಿಯೋಗಳ ಕಂಟೆಂಟ್ಗಳು ನಿಮಗೆ ಸಿಗ್ತಾನೆ ಇರುತ್ತೆ. ಸರ್ಕಾರಿ ಯೋಜನೆಗಳ ಮಾಹಿತಿ ಆಗಿರ್ಬೋದು, ಹುದ್ದೆಗಳ ಮಾಹಿತಿಗಳು. ಸೊ ಈ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿದರೆ ಮಾತ್ರ ನಿಮಗೆ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ. ಅದಕ್ಕೋಸ್ಕರ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ಈ ಚಾನಲ್ನಲ್ಲಿ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದರೂ ಕೂಡ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಅದಕ್ಕೋಸ್ಕರ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಮ್ಯಾಕ್ಸಿಮಮ್ ಈ ವಿಡಿಯೋನ ಶೇರ್ ಮಾಡಿ. ಸೊ ಇದೇ ಥರ ಸಪೋರ್ಟ್ ಮಾಡ್ತಾನೆ ಇರಿ. ಸೊ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching.